ಆರೋಗ್ಯ ವ್ಯವಸ್ಥೆಯನ್ನು ಸದೃಢಗೊಳಿಸಲು ಅನುಸರಿಸಬೇಕಾದ ಉತ್ತಮ ಅಭ್ಯಾಸಗಳು ಹಾಗೂ ಬಜೆಟ್ನಲ್ಲಿ ರೂಪಿಸಬಹುದಾದ ಯೋಜನೆಗಳ ಕುರಿತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಇಂದು ಖಾಸಗಿ ಹಾಗೂ ಸರ್ಕಾರಿ ವೈದ್ಯಕೀಯ ಸಂಸ್ಥೆಗಳ ಮುಖ್ಯಸ್ಥರ ಜೊತೆ ನಿನ್ನೆ ಸಮಾಲೋಚನೆ ನಡೆಸಿದರು. ವೈದ್ಯರಾದ Dr Devi Shetty, Dr Manjunath, Dr V Lokesh ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಸಚಿವ ದಿನೇಶ್ ಗುಂಡೂರಾವ್, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಐಸಿಯು ಚಿಕಿತ್ಸೆ ವ್ಯವಸ್ಥೆಯನ್ನು ಮತ್ತಷ್ಟು ಬಲಪಡಿಸುವ ಅಗತ್ಯವಿದೆ ಎಂದು ತಜ್ಞರು ಸಲಹೆ ನೀಡಿದ್ದಾರೆ. ಈ ಬಾರಿಯ ಬಜೆಟ್ನಲ್ಲಿ ತಾಲೂಕು ಜಿಲ್ಲಾಸ್ಪತ್ರೆಗಳಲ್ಲಿರುವ ಐಸಿಯು ಚಿಕಿತ್ಸಾ ಘಟಕದ ಸಿಬ್ಬಂದಿಯ ನಿಯೋಜನೆಗೆ ಒತ್ತು ನೀಡಲಾಗುವುದು. ನರ್ಸಿಂಗ್ ಕೋರ್ಸ್ಗಳನ್ನು ತಾಲೂಕು ಜಿಲ್ಲಾ ಆಸ್ಪತ್ರೆಗಳಲ್ಲಿ ತೆರೆಯಲು ಸಲಹೆ ಕೇಳಿಬಂದಿದೆ ಎಂದು ಹೇಳಿದರು. ಆರೋಗ್ಯ ಕರ್ನಾಟಕ ಆಯುಷ್ಮಾನ್ ಭಾರತ್ ಯೋಜನೆಯಲ್ಲಿ ಚಿಕಿತ್ಸಾ ದರ ಹೆಚ್ಚಿಸುವ ಪ್ರಸ್ತಾವ ಸರ್ಕಾರದ ಮುಂದಿದೆ. ಮುಖ್ಯಮಂತ್ರಿ ಅವರೊಂದಿಗೆ ಚರ್ಚಿಸಿ ಶೀಘ್ರವೇ ತೀರ್ಮಾನ ತೆಗೆದುಕೊಳ್ಳಲಾಗುವುದು. ರಕ್ತ ನಿಧಿ ಕೇಂದ್ರ, ಮೂತ್ರಪಿಂಡ ಕಸಿ ನೀತಿಯಲ್ಲಿ ಬದಲಾವಣೆಗಳನ್ನು ತರಲು ಚರ್ಚಿಸಲಾಗಿದೆ ಎಂದು ಹೇಳಿದರು.
ಮತ್ತು ಅರೆ ವೈದ್ಯಕೀಯ ಸಿಬ್ಬಂದಿ, ನಮ್ಮ ವೈದ್ಯಕೀಯ ಸಿಬ್ಬಂದಿ ಅವರಿಗೆ ಹೇಗೆ ನಾವು ಇನ್ನೂ ಬೇರೆ ಬೇರೆ ರೀತಿಯ ಅವರಿಗೆ ಟ್ರೈನಿಂಗ್ ಕೊಟ್ಟು ಅವರು ಬೇರೆ ಬೇರೆ ಒಂದು ಏನು ಪ್ರೊಸೀಜರ್ಸನ್ನು ಅವ್ರ ಕೈಯಿಂದನೇ ಮಾಡಿಸೋದಕ್ಕೆ ಅವಕಾಶಗಳಿದೆ. ಡಿಪ್ಲೊಮಾ ಕೋರ್ಸಸ್ ಇರ್ಬೋದು ಅಥವಾ ಶಾರ್ಟ್ ಟರ್ಮ್ ಕೋರ್ಸಸ್ ಎಲ್ಲ ಕೊಟ್ಟು ನಮ್ಮ ನರ್ಸ್ಗಳು, technicians, even MBBS doctors ಸ್ವಲ್ಪ ಸ್ಪೆಷಲೈಸ್ಡ್ ಕೇರ್ ಕೊಡೋದಕ್ಕೆ ಹೇಗೆ ಅವ್ರಿಗೆ ನಾವು ಟ್ರೈನಿಂಗ್ ಕೊಡ್ಬೋದು, ಅದೊಂದು ಒಳ್ಳೆಯ ಸಲಹೆ ಕೊಟ್ಟಿದ್ದಾರೆ. ಮತ್ತು ಇರುವಂಥ ನಮ್ಮ ಆಸ್ಪತ್ರೆಗಳಲ್ಲಿ, ಗೌರ್ಮೆಂಟ್ ಆಸ್ಪತ್ರೆಗಳು, ತಾಲೂಕಾ, ಜಿಲ್ಲಾ ತಾಲೂಕು ಆಸ್ಪತ್ರೆಗಳಲ್ಲಿ ಅದು ಟೀಚಿಂಗ್ ಫೆಸಿಲಿಟೀಸನ್ನು ಮಾಡಿಕೊಂಡು ಡಿಪ್ಲೊಮಾ ಕೋರ್ಸ್ಗಳನ್ನು ನೀವು ಆಸ್ಪತ್ರೆಗಳಲ್ಲಿ ಪ್ರಾರಂಭ ಮಾಡಿ ಅಂತ ಹೇಳಿದ್ರು. ಸೊ ಅವರು ಕೆಲಸ ಮಾಡೋ ಜೊತೆ ಜೊತೆಯಲ್ಲಿ ಅವರು ಇನ್ನೂ ಅವರು ಬೇರೆ ಬೇರೆ ಎಕ್ಸ್ಪರ್ಟೀಸನ್ನು ಕೂಡ ಅವರು ಪಡ್ಕೊಳ್ಬೋದು ಮತ್ತು ಕ್ವಾಲಿಫೈ ಆಗ್ಬೋದು. ಸೊ ಅದನ್ನು ಇರುವಂಥ ಇದಕ್ಕೆ ನಮಗೆ ಸ್ಟ್ರೆಂಥನ್ ಆಗುತ್ತೆ ಅಂತ. ಸೊ ಈ ಥರದ ಸಜೆಷನ್ಸು ಕೂಡ ಕೊಟ್ಟಿದ್ದಾರೆ.